ಇನ್ನು ಐಪಿಎಲ್ ಹವಾ ಜೋರಾಗಿದೆ. ಮೈಸೂರಿನಲ್ಲಿ ಆರ್ಸಿಬಿ ಅಭಿಮಾನಿಗಳು ಫುಲ್ ಜೋಶ್. ನಾಳೆ ಫೈನಲ್ ಮ್ಯಾಚ್. ಆರ್ಸಿಬಿಗೆ ವಿಶೇಷ ಕಾರ್ ಸಿದ್ಧಪಡಿಸಿದ್ದಾರೆ ಅಭಿಮಾನಿಗಳು. ಆರ್ಸಿಬಿ ಸ್ಟಿಕ್ಕರ್ನಿಂದ ಕಾರನ್ನ ಡಿಸೈನ್ ಮಾಡಿದ್ದಾರೆ ಫ್ಯಾನ್ಸ್. ನಾಲ್ಕನೇ ಬಾರಿ ಫೈನಲ್ ಪ್ರವೇಶಿಸಿರೋದು ಆರ್ಸಿಬಿ. ಈ ಹಿನ್ನೆಲೆಯಲ್ಲಿ ಅಭಿಮಾನಿಗಳಿಂದ ಭಾರೀ ಸೆಲೆಬ್ರೇಷನ್. ಸಂಪೂರ್ಣ ಕಾರನ್ನೇ ಆರ್ಸಿಮಯ ಆರ್ಸಿಬಿಮಯ ಮಾಡಿದ್ದಾರೆ. ಚಾಮುಂಡೇಶ್ವರಿ ದೇಗುಲದಲ್ಲಿ ವಿಶೇಷ ಪೂಜೆ ಸಲ್ಲಿಸಿದ್ದಾರೆ. ಮೈಸೂರಿನಲ್ಲಿ ಸಂಚರಿಸಿ ಭಾರಿ ಜೋಶ್ ತುಂಬಲಿದೆ ಈ ಕಾರ್. ನೋಡ್ತಾ ಇದೀವಿ ನೋಡಿ, ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಅಂತ ಬೋರ್ಡೆ ಬರೆಸಿದ್ದಾರೆ. ಇಡೀ ಕಾರು ಸ್ಟಿಕ್ಕರ್ಗಳಿಂದ ತುಂಬಿ ಹೋಗಿದೆ. ಮೈಸೂರು ಬೆಂಗಳೂರಿನಲ್ಲಿ ಸಂಚರಿಸಿ ಜೋಶ್ ತುಂಬಲಿದೆ. ಆರ್ ಸಿ ಬಿ ಅಭಿಮಾನಿಗಳಲ್ಲಿ ಜೋಶ್ಗೇನು ಕೊರತೆ ಇಲ್ಲ. ಜೊತೆಗೆ ಸೆಲೆಬ್ರೇಷನ್ ಮೂಡ್, ಕಪ್ ಗೆಲ್ಲುವಂತಹ ವಿಶ್ವಾಸ, ಒಂಥದ್ದೊಂದು ಅಭಿಮಾನ. ವಿಶೇಷ ಪೂಜೆ ಸಲ್ಲಿಸಿದ್ದಾರೆ. ಜೊತೆಗೆ ಸಂಪೂರ್ಣ ಕಾರ್ ಆರ್ ಸಿ ಬಿ ಮಯ ಆಗಿರೋದನ್ನ ನೋಡ್ತಾ ಇದ್ದೀವಿ. ಈ ಅಭಿಮಾನಿಗಳನ್ನ ಮಾತನಾಡಿಸಿದ್ದಾರೆ ನಮ್ಮ ಪ್ರತಿನಿಧಿ ರಾಮ್, ಕೇಳೋಣ ಬನ್ನಿ.
ಅಭಿಮಾನಿ ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲೂ ಸಹ ಅಭಿಮಾನಿಗಳು ವಿಶೇಷವಾಗಿ ಪೂಜೆಯನ್ನ ಮಾಡಿ ಆರ್ ಸಿ ಬಿ ಬಾರಿ ಗೆಲ್ಲಲಿ ಅಂತೇಳಿ ಪ್ರಾರ್ಥನೆಯನ್ನ ಮಾಡಿದ್ದಾರೆ. ನಾವೀಗ ಮೈಸೂರಿನ ದೇವರಾಜ್ ಮೊಹಲ್ಲಾದಲ್ಲಿರುವಂತಹ ಅಮೃತೇಶ್ವರ ದೇಗುಲದಲ್ಲಿದ್ದೇವೆ. ನೀವು ನೋಡ್ತಾ ಇರ್ಬೋದು, ಇವತ್ತು ವಿಶೇಷವಾಗಿ ಆರ್ ಸಿ ಬಿ ಗೆಲುವಿಗಾಗಿ ಒಂದು ಪೂಜೆಯನ್ನ ಮಾಡಿಸುವಂಥದ್ದು ಮತ್ತೆ ಹೋಮವನ್ನ ಮಾಡಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಎಲ್ಲರ ಬಾಯಲ್ಲೂ ಸಹ ಟೀಮ್ ಆರ್ ಸಿ ಬಿಯ ಒಂದು ಜಯಘೋಷಗಳು ಮೊಳಗ್ತಾ ಇದ್ದಾವೆ. ನೀವು ನೋಡ್ತಾ ಇರ್ಬೋದು, ಬೆಳಗ್ಗೆ ಇವತ್ತು ವಿಶೇಷವಾದಂತಹ ಹೋಮವನ್ನ ಮಾಡಿ ಆರ್ ಸಿ ಬಿ ಈ ಬಾರಿ ಚಾಂಪಿಯನ್ ಆಗಬೇಕು ಅಂತೇಳಿ ಪೂಜೆಯನ್ನ ಸಲ್ಲಿಸಲಾಗಿದೆ. ವಿಶೇಷ ಅಂತ ಹೇಳಿದ್ರೆ ಚಾಮರಾಜ ವಿಧಾನಸಭಾ ಕ್ಷೇತ್ರದ ಶಾಸಕರಾದಂಥ ಹರೀಶ್ ಗೌಡ ಅವರು ಸಹ ಆರ್ ಸಿ ಬಿಯ ಜೆರ್ಸಿಯನ್ನ ತೊಟ್ಟು ಈ ಒಂದು ಹೋಮದಲ್ಲಿ ಭಾಗಿಯಾಗಿದ್ದಾರೆ. ಈಗಾಗಲೇ ಅಮೃತೇಶ್ವರನಿಗೆ ವಿಶೇಷವಾದಂತಹ ಪೂಜಾ ಕೈಂಕರ್ಯಗಳನ್ನು ನೆರವೇರಿಸಲಾಗಿದೆ. ದೈವ ಬಲದೊಂದಿಗೆ ಈ ಬಾರಿ ಹದಿನೆಂಟು ವರ್ಷದ ಕನಸೇನಿದೆ, ಈ ಸಲ ಕಪ್ ನಮ್ಮದೇ ಅನ್ನೋ ಒಂದು ಮಾತಿಗೆ ಒಂದೇ ಒಂದು ಹೆಜ್ಜೆ ಬಾಕಿ ಇದೆ. ಹೀಗಾಗಿ ಎಲ್ಲರನ್ನ ಮಣಿಸಿ ಫೈನಲ್ ಅನ್ನ ಆರ್ ಸಿ ಬಿ ತಲುಪಿದ್ದಾರೆ. ಈ ಬಾರಿಯೂ ಸಹ ಚಾಂಪಿಯನ್ ಆಗ್ತಾರೆ. ಅವರಿಗೊಂದಷ್ಟು ದೈವ ಬಲವನ್ನ ತುಂಬುವಂತಹ ಕೆಲಸವನ್ನ ಮಾಡ್ತೇವೆ ಅಂತೇಳಿ ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ವಿಶೇಷವಾದಂತಹ ಹೋಮ ಪೂಜಾ ಕೈಂಕರ್ಯಗಳನ್ನ ನೆರವೇರಿಸಲಾಗಿದೆ. ದೈವ ಬಲ ಸೇರಿದ್ರೆ ಯಾವ ರೀತಿ ಅನುಕೂಲ ಆಗ್ತದೆ, ಯಾವ ಯಾವ ಹೋಮವನ್ನ ಮಾಡಲಾಗಿದೆ, ಯಾವ ರೀತಿ ಪೂಜಾ ಕೈಂಕರ್ಯಗಳನ್ನ ಅಮೃತೇಶ್ವರನಿಗೆ ನೆರವೇರಿಸಲಾಗಿದೆ.
ಇವತ್ತಿನ ದಿವಸ ಎಲ್ಲ ಅಭಿಮಾನಿಗಳು ಸಹ ಇಲ್ಲಿ ಸೇರಿದ್ದಾರೆ, ಕ್ರಿಕೆಟ್ ಅಭಿಮಾನಿಗಳು. ಅದರಲ್ಲಿ ನಾನು ಸಹ ಒಂದು ಮೂವತ್ತೈದು ವರ್ಷದಿಂದ ಕ್ರಿಕೆಟ್ ಆಡಿರೋನೇನೆ. ಹಾಗಾಗಿ ಇವತ್ತಿನ ದಿವಸ ನಮ್ಮ ಕಾರ್ಪ ಇವರು ಎಮ್ ಎಲ್ ಎ ಅವರು ಸಹ ಶ್ರದ್ಧೆ ಭಕ್ತಿಯಿಂದ ಇವತ್ತಿನ ದಿವಸ.
ಎಸ್, ಗಮನಿಸ್ತಾ ಇದೀವಿ ಆರ್ ಸಿ ಬಿ ಅಭಿಮಾನಿಗಳ ಅಭಿಮಾನ ಎಷ್ಟಿದೆ ಅನ್ನೋದನ್ನ. ಇಡೀ ಕಾರನ್ನ ಆರ್ ಸಿ ಬಿ ಪ್ಲೇಯರ್ಗಳ ಫೋಟೋ ರಾರಾಜಿಸ್ತಾ ಇದೆ. ಮೈಸೂರು ಬೆಂಗಳೂರಿನಲ್ಲಿ ಇದು ಎಲ್ಲ ಕಡೆ ಸಂಚರಿಸಲಿದೆ. ಈ ಅಭಿಮಾನಿಗಳನ್ನ ಮಾತನಾಡಿಸಿದ್ದಾರೆ ನಮ್ಮ ಪ್ರತಿನಿಧಿ ರಾಮ್, ಕೇಳೋಣ ಬನ್ನಿ ಅವರ ಜೋಶ್ ಹೇಗಿದೆ ಅಂತ.
ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ವಿಶೇಷವಾದಂತಹ ಕಾರೊಂದು ಸಿದ್ಧವಾಗಿದೆ. ನೀವು ನೋಡ್ತಾ ಇರ್ಬೋದು, ಇಲ್ಲಿ ಸ- ಸಂಪೂರ್ಣವಾಗಿ ಆರ್ ಸಿ ಬಿ ಮಯವಾದಂತಹ ಒಂದು ಕಾರನ್ನ ಇಲ್ಲಿ ರೆಡಿ ಮಾಡಲಾಗಿದೆ. ಅಂದರೆ ಏನು ಫೈನಲ್ ಪಂದ್ಯ ಇದೆ, ಅದಕ್ಕೆ ಶುಭ ಕೋರಬೇಕು ಮತ್ತು ಅವರಿಗೆ ಒಂದು ಉತ್- ಉತ್ಸಾಹ ಏನು ಇಮ್ಮಡಿಗೊಳಿಸಬೇಕು ಅಂತೇಳಿ ಈ ರೀತಿಯಾದಂಥ ಕಾರನ್ನು ಸಿದ್ಧಪಡಿಸಲಾಗಿದೆ. ಅಚ್ಚ ಕನ್ನಡದಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಅಂತೇಳಿ ಆ ಕಾರಿನ ಮುಂಭಾಗದಲ್ಲಿ ಬರ್ಸುವಂಥ ಕೆಲಸವನ್ನು ಮಾಡಿದೆ. ಮತ್ತು ಆರ್ ಸಿ ಬಿಯ ಲೋಗೋ ಸಹ ಇದೆ. ಇದರ ಜೊತೆಗೆ ಏನು ಈ ಬಾರಿಯ ವಿಶೇಷತೆ ಅಂತ ಹೇಳಿದ್ರೆ, I P ಎಲ್ನ ಹದಿನೆಂಟನೇ ವರ್ಷ, Virat Kohli ಯ ಜೆರ್ಸಿ ನಂಬರ್ ಏನಿದೆ ಅದು ಸಹ ಹದಿನೆಂಟಾಗಿದೆ. ಹೀಗಾಗಿ ಹದಿನೆಂಟನೇ ಆವೃತ್ತಿಯಲ್ಲಿ Virat Kohli ಯ ಜೆರ್ಸಿ ನಂಬರ್ ಹದಿನೆಂಟು ಆಗಿರೋದ್ರಿಂದಾಗಿ ಈ ಬಾರಿ ಕಪ್ ನಮ್ಮದೇ. ಯಾಕಂದರೆ ಹದಿನೆಂಟು ವರ್ಷಗಳಿಂದಲೂ ಅದೊಂದು ಏನು ಸಾಕಷ್ಟು ವೈರಲ್ ಆಗ್ತಾ ಇದೆ. ಈ ಸಲ ಕಪ್ ನಮ್ಮದೇ ಅನ್ನೋ ಮಾತು ಈ ಬಾರಿ ಖಂಡಿತವಾಗಿಯೂ ನಿಜವಾಗ್ತದೆ ಅಂತೇಳಿ ಮೈಸೂರಿನ ಹೆಬ್ಬಾಳು ಕೈಗಾರಿಕಾ ಪ್ರದೇಶದಲ್ಲಿರುವಂಥ ಕಾರ್ಮೆಡ್ ಶೋರೂಮ್ನಲ್ಲಿ ಕೇವಲ ಎರಡೇ ಎರಡು ದಿನದಲ್ಲಿ ಈ ಒಂದು ಕಾರನ್ನು ಸಿದ್ಧಪಡಿಸಲಾಗಿದೆ. ಇವತ್ತಿನಿಂದ ಪಂದ್ಯ ನಡೆಯುವವರೆಗೂ ಸಹ ಸಾಂಸ್ಕೃತಿಕ ನಗರಿ ಮೈಸೂರಿನ ವಿವಿಧ ರಸ್ತೆಗಳಲ್ಲಿ ಒಂದು ರೀತಿಯಾದಂತಹ ಆಕರ್ಷಣೆಯ ಕೇಂದ್ರ ಬಿಂದುವಾಗಿ ಈ ಕಾರು ಎಲ್ಲ ಕಡೆಯಲ್ಲೂ ಸಹ ಚಲಿಸಲಿದೆ. ಒಂದು ಕಡೆ Virat Kohli ಮತ್ತು ಸಂಪೂರ್ಣವಾದಂತಹ ಆರ್ ಸಿ ಬಿಯ ತಂಡ ಯಾವ ರೀತಿಯಾಗಿ ಜೋಶ್ನಲ್ಲಿದ್ದಾರೆ, ಅದರ ಒಂದು ಸ್ಟಿಕ್ಕರ್ಗಳನ್ನು ನೀವು ಕಾರಿನ ಮೇಲ್ಭಾಗದಲ್ಲಿ ನೋಡ್ಬೋದು. ಅದರ ಜೊತೆಗೆ ಇಡೀ ವಿಶ್ವದಲ್ಲೇ ಅತಿ ಹೆಚ್ಚು ಅಭಿಮಾನಿಗಳನ್ನು ಹೊಂದಿರುವಂಥದ್ದು ಆರ್ ಸಿ ಬಿ. ಹೀಗಾಗಿ ಅಭಿಮಾನಿಗಳಿಗೂ ಸಹ ಈ ಒಂದು ಕಾರಿನಲ್ಲಿ ಜಾಗವನ್ನು ಕೊಡಲಾಗಿದೆ. ಸೊ ಈ ಕಾರಿನ ಮಾಲೀಕರು ಈಗ ನಮ್ಮ ಜೊತೆಗಿದ್ದಾರೆ.
Sir, just we thought about it two days back. ಏನಾದರೂ ಸ್ಪೆಷಲ್ ನಮ್ಮ ಕಡೆಯಿಂದ ಒಂದು ಅಭಿಮಾನ ತೋರಿಸ್ಲಿಕ್ಕೋಸ್ಕರ ಏನಾದರೂ ಒಂದು ಮಾಡಬೇಕು ಅಂತ ಅಂದ್ಕೊಂಡು ಓವರ್ ನೈಟ್ ಡಿಸೈಡ್ ಮಾಡಿ we set up a team and ಇಲ್ಲೇ ಇದು ನಮ್ಮ ಸ್ನೇಹಿತರ ಸಂಸ್ಥೆ ಇದು ಕಾರ್ಮೆಡ್ ಅಂತ ಹೇಳಿ. ಸೊ ಇಲ್ಲಿ ಬ್ಯಾಂಗ್ಳೂರಿಂದ ಹುಡುಗರನ್ನೆಲ್ಲ ಕರೆಸಿ ಈ ಥರ ಒಂದು ಕಾನ್ಸೆಪ್ಟ್ ಪ್ರಿಪೇರ್ ಮಾಡಿ ಟೂ ಡೇಸಲ್ಲಿ overnight we have worked and we have did this as a small tribute to the team.
Sir, ಹೇಗಿದೆ ಜೋಶು? ಹದಿನೆಂಟನೇ ವರ್ಷ, ಈ ಬಾರಿ ಆದ್ರೂ ಕಪ್ ನಮ್ಮದೇ ಆಗುತ್ತಾ ಅಂತ?
ಅಲ್ಲ, ಈ ಸಲ ಹದಿನೆಂಟನೇ ಸೀಸನ್ನು ಪ್ಲಸ್ ಏನು ಅಂತಂದರೆ ಹದಿನೆಂಟನೇ ಸೀಸನ್ನು ಹದಿನೆಂಟು ನಂಬರ್ಗೋಸ್ಕರ ವಿನ್ ಆಗಲೇಬೇಕು ನಾವು.
ಇದು ಅಭಿಮಾನಿಗಳ ಅಭಿಮಾನದ ಮಾತು. ಲಾಲಿಪಪ್ ಅಲ್ಲ, ಈ ಬಾರಿ ಕಪ್ಪನ್ನ ತೆಗೆದುಕೊಳ್ತೇವೆ. ಏಟರ್ಸ್ ಏಟ್ ಮಾಡ್ತಾ ಇರಲಿ, ನಾವಂತೂ ಈ ಸಲ ಕಪ್ಪನ್ನ ಗೆದ್ದೇ ಗೆಲ್ತೇವೆ. Virat Kohli ಯ ಜೆರ್ಸಿ ನಂಬರ್ ಹದಿನೆಂಟಿದೆ, ಹದಿನೆಂಟನೇ ಆವೃತ್ತಿ. ಹೀಗಾಗಿ ಈ ಸಲ ಕಪ್ ನಮ್ಮದೇ ಅನ್ನೋ ವಿಶ್ವಾಸವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ರಘು ಜೊತೆ ರಾಮ್, ಟಿವಿ ನೈನ್, ಮೈಸೂರು.